ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ ಬಂದ ಇಳಿಯತ್ತಿದ್ದಿ ಎಲ್ಲೋ ದುನಿಯಾ ಕ್ಲಾಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ ಬಂದ ಇಳಿಯತ್ತಿದ್ದಿ ಎಲ್ಲೋ ದುನಿಯಾ ಕ್ಲಾಸ. ನಿನ್ನ ರೂಪ ನೋಡಿ ಮೆರದಾಗಿ ನಿಂತ ಮನಸ್ಸಿಗಾತು ತ್ರಾಸ. ಕಣ್ಣ ನೋಟಕ ಮೈಯ ಮಾಟಕ ಆಗ್ಯಾರ ದಾರಿ ಹಣ.
ಹತ್ತ ಬಾರ ಏರ ಉಂಡ ತೋರಿಸ್ತೀನಿ ಇಂಗ್ಲೆಂಡ. ಹತ್ತ ಬಾರ ಏರ ಉಂಡ ತೋರಿಸ್ತೀನಿ ಇಂಗ್ಲೆಂಡ. ಈ ಅತಿಯ ಬಾಳ ಗಿತ್ತ ನಿನ್ನ ಮನಸ್ಸು ಬಾಳ ಶಿಸ್ತ. ಈ ಅತಿಯ ಬಾಳ ಗಿತ್ತ ನಿನ್ನ ಮನಸ್ಸು ಬಾಳ ಶಿಸ್ತ.
ಭದ್ರ ಮಾಮನ ಬುಲೆಟ್ ಗಾಡಿ ಗಾಡಿ ಪಡ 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 ಕೆಳ ಪಡ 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 ಕೆಳ ಪಡ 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 ಪಡ. ನಾಟಕ ಹುಡುಗರ ಪಿಕ್ಕಿ ಪಿಕ್ಕಿ ನೋಡತಾರ ಮನದಾಗ ಆಕೈತಿ ಧಗ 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 ಧಗ. ಮನದಾಗ ಆಕೈತಿ ಧಗ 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 ಧಗ. ಮನದಾಗ ಆಕೈತಿ ಧಗ.
ನನ್ನ ಗೆಳತಿ ನನ್ನ ಗೆಳತಿ ನಿನ್ನ ನೋಡಿ ನಾ ನಿಂತಿ ಓಣಿ ಹಿಡ್ದ ನೀ ಬರುವಾಗ ಎಲ್ಲ ಬಡಿಗಿದ್ದ ನಿಂತ ಕಿಡಿಕ್ಯಾಗ. ಮನಸ್ಸಾತ ನಿನ್ನ ಮ್ಯಾಲ ನಂದು ನಿಂದು ಯಾವಾಗ? ನನ್ನ ಗೆಳತಿ ನನ್ನ ಗೆಳತಿ.
ಹೇಳ ಗೆಳೆಯ ನನ್ನ ನಿನ್ನ ನಡವ ಏನೇನ ನಡೆದಿಲ್ಲ. ದುನಿಯ ಹೆಣ್ಮಕ್ಳು ನಂಬಾರ ಮುಟ್ಟತನ ನಾನಿನ ಬಿಡುದಿಲ್ಲ. ಕಾಲೇಜ್ ತುಂಬಾ ಓಡಾಡಿ ಅನಸಿದಿ ನಾನ ನಿನ್ನ ಲವರಂತ. ಮದುವೆಗೆ ಹೋಗ್ತಿ ಮಂಗಳರ ದಿವಸ ಕರಿಯವ ಏನಂತ. ಹೌದಲ್ಲೇ ನಾಟಕ ಮಾವ ನಂಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲೇ ನಾಟಕ ಮಾವ ನಂಗ ಕೊಟ್ಟೆಲ್ಲ ಮನಗಂಡ ನೋವ. ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯೋ, ಹರಿತ್ರಿ ಅಪ್ಪ ನನ್ನ ನೋಟ್ ಬುಕ್ಕ ಹರಿತ.
ಶಿವ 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 ಹಾಯ್ದೆ ಹಾಯದ್ರ ಹೈದಿದ ಬಂದು ಮಗ್ಲು ಕರೆ ಹೈಬೇಕಿಲ್ಲ ಯವ್ವ. ನೊಟ್ಟು ನಡುವೆ ಸೀದಾನೇ ಬಂದು ಹೈದಲ್ಲ ಮುರಿತ್ರೋ ಯಪ್ಪ ನನ್ನ ಪೆಪ್ಸಿ.
ಲೇ ಯಾವ್ಲೇ ನೀನು ಹಾದಿ ಮೇಲೆ ಬರೋದ ಹೆಣ್ಮಕ್ಳು ಕಾಣುವುದಿಲ್ಲ ನಿನ್ನ ಕಣ್ಣಾಗ? ಅಲ್ಲ, ನಿನ್ನ ಕಣ್ಣಾಗ ಎಮ್ಮಿ ಗಿಮ್ಮಿ ಮಕ್ಕೊಂಡೈತನ?
ಏ ಯಾಕ ಹುಡುಗಿ ಬಾಳ ಮಾತಾಡಕತ್ತೀರಿ? ಅಲ್ಲ, ನೀನೇ ನನಗ್ ಬಂದ್ ಗಚ್ಚ ನಂಗ ಗುದ್ದಿ ಮತ್ತ ನನ್ನ ಕಣ್ಣಾಗೆ ಎಮ್ಮಿ ಗಿಮ್ಮಿ ಮನೆಗೆ ಕೇಳ್ತೀಯಲ್ಲ, ಮತ್ತ ನಿಮ್ಮ ಕಣ್ಣಾಗೇನ ನಮ್ಮ ಊರ್ಗೌಡ್ರ ಕ್ವಾಣಾಗೇನ ಮನೆಗೆ ಅದನು ಜರ ನೆಟ್ಟಗೆ ಮಾತಾಡೋದ್ ಕಲಿ ಗಣಸರಿ ನೋಡಿ.
ಏ ಯಾಕಲೆ ಹೆಂಗೈತಿ ನಿನ್ನ ಮೈಯಾಗ? ಅಲ್ಲ, ನೀನ ನನಗ ಬಂದ ಹಾದ ಮತ್ ನೀನ ನನಗ ಗುರಾಸಕತ್ತಿಲ್ಲ, ಯಾಕ ಏನಂತೈತಿ ನಿನ್ನ ಜೀವ?
ಹೋಗ್ಲಿ ಬಿಡು ಶಿವಲೀಲ, ತಪ್ಪು ಯಾರದೇ ಆಗಲಿ, ಕಡಿ ನಿಂದರೇ ಆಗಲಿ ನಂದರೇ ಆಗಲಿ, ಇಬ್ಬರು ಕೂಡಿ ಹೊಂದಾಣಕ ಹೋಗೋನ್ ಏನ ಜಗಳ ಸುಖ
ಏ ಏನದು ಹೊಂದಾಣಿಕೆ ಆಗ ಹೋಗುದು? ನಂದೆಲ್ಲ ಹೊರದು ಹೋಗೈತಿ.
ಏನ್ ಹರಿತು?
ಬುಕ್ಕ ನೋಟ್ ಬುಕ್ಕ.
ಅಲ್ಲ, ನಿಮ್ಮ ನೋಟ್ಬುಕ್ ಕರೆದಕ್ಕೆ ಎಷ್ಟು ತ್ರಾಸ ಮಾಡ್ಕೊಳಕತ್ತಿದಿ ನೀನು. ನಮ್ಮ ಬಂಗಾರ ಅಂತ ಪೆಪ್ಸಿ ನಡುವೆ ಲಟ್ಟ ನಮಗೆಟ್ಟು ತ್ರಾಸ ಆಗ್ಲಿಕ್ಕಿಲ್ಲ. ಇರ್ಲಿ ಬಿಡು ಶಿವಲೀಲ, ಇನ್ನು ಮುಂದೆ ನಾವು ಪೆಪ್ಸಿ ವ್ಯಾಪಾರ ಹೆಂಗ ಮಾಡೋದು ನೀನೇ ಹೇಳು.
ಹಾ ಏನಂದಿ?
ಹಾ ಹಾ ಹಾ, ನೀವು ತಪ್ಪು ತಿಳ್ಕೊಂಡರಿ ಶಿವಲೀಲ ಬಾಯಿ ಅವರೇ. ನಮ್ಮ ಪೆಪ್ಸಿ ಹಿಂಗ ನಡು ಮುರಿದ್ರ ಇಲ್ಲಿ ಕೂತವ್ರು ಯಾರು ತಗೊಂತಾರ ನೀವೇ ಹೇಳ್ರಿ. ಇರ್ಲಿ ಬಿಡ್ರಿ. ಮತ್ತ ನಂದು ಇಲ್ಲೇನ್ರಿ ನಿಮ್ಮ ಒಳಗ?
ಏ ಯಾಕಲೆ ಬಾಯಿ ಬಾಳ ಬಿಡಾಕತ್ತಿಲ್ಲ, ಬಾಳ ಪಾಪ ಹೋಗ್ಲಿ ಬಿಡಂತ ಮೈ ಮೇಲೆ ಬರಾಕತ್ತಿಲ್ಲ, ಯಾಕ ಕರಿ ಅಂದೇನ ನಮ್ಮಪ್ಪಗ?
ನೀವು ತಪ್ಪು ತಿಳ್ಕೊಂಡ್ರಿ ಶಿವಲೀಲಾ,
ಹಾ
ನನ್ನ ಪೆಪ್ಸಿ ನೀವು ಬಾಯಾಗ ಇಲ್ಲೇನು ಅಂದಿನಿ.
ಅಯ್ಯೋ ಹಿಂಗಂದ್ರೇನ್ರಿ, ನಾ ಬ್ಯಾರೇನೆ ತಿಳ್ಕೊಂಡಿಲ್ಲ. ಅಂದಂಗ ನಿಮ್ಮ ಪೆಪ್ಸಿ ಬಾಳ ಚಂದ ಇಂದಂಗ ಕಾಣತ್ತ, ಕೊಡ್ರಿ ನೋಡೋಣ.
ತಿಂದು ನೋಡ್ರಿ, ತಿಂದು ನೋಡ್ರಿ ಹೆಂಗದ ನನ್ನ ಪೆಪ್ಸಿ ಮಜಾ.
ಎಲ್ಲ ರಾಡಿ ಹತ್ಕೊಂಡ ಬಂದಿಯಲ್ಲ,
ನೀವು ನೋಡೋಣ್ರಿ ಅಡಿನೇ ಆಗ್ತದ.
ತೋರ್ಸಕ್ ಹೋಗ್ಬೇಡ.
ಆಯ್ತು,
ಇಲ್ಲ
ಹಡಿ ಹಡಿ ಮತ್ತೆ ತಿಂದಾರ ನೋಡಾರ ಮಜಾ.
ಚಂದ ಐತಿಲ್ಲ? ಅಯ್ಯೋ ಎಷ್ಟು ತಣ್ಣಗೈತೋ ನಿನ್ನ ಪೆಪ್ಸಿ.
ನಿನ್ನ ಪೆಪ್ಸಿ ತಿಂದ ಕೂಡ್ಲೆ ನನಗೆ ಹೆಂಗೆಂಗೋ ಆಗಾಕತ್ತೈತಿ.
ಹೆಂಗಾಗ್ತದ ನನ್ನ ಚಿನ್ನ? ಇನ್ನೂ ನಂದು ನಿನ್ನ ಒಳಗೆ ಹೋಗಿಲ್ಲ.
ಏನ?
ಒಳಗೆ ಹೋದ ಕೂಡಲೇ ನೋಡು ಹೆಂಗದ ನನ್ನ ಪೆಪ್ಸಿ ಮಜಾ. ನನಗೂ ನಿನ್ನ ನೋಡ್ದ ದೃಪ್ಲೆ ಹೆಂಗೆ ಹೆಂಗೆ ಆಗಕತ್ತದ ನನ್ನ ಚಿನ್ನ. ಇದೇ ಹುರುಪ್ನಾಗ ಜಾಡ್ಸ ಹಸದ ಕಂಬಳಿ.